ಬಂಧುಗಳೇ ನಮಸ್ಕಾರ. ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಏನಿವತ್ತು ಧಾರವಾಡದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಏನು ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಸುಮಾರು ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದಲ್ಲಿ ಸುಮಾರು 3.5 ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ. ಇದನ್ನ ಭರ್ತಿ ಮಾಡದೆ ಅಸಡ್ಡೆ ತೋರ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಈ ಕೇಂದ್ರ ಸರ್ಕಾರಗಳ ವಿರುದ್ಧ ಇವತ್ತು ಏನು ಡಿಸೆಂಬರ್ 1ನೇ ತಾರೀಕು ಬೃಹತ್ ಪ್ರತಿಭಟನೆ ಧಾರವಾಡದಲ್ಲಿ ನಡೀತಾ ಇದೆ. ಇದಕ್ಕೆ ಪರ್ಮಿಷನ್ ಕೊಡದೆ ನಾಟಕ ಆಡ್ತಾ ಇರ್ತಕ್ಕಂಥ ಈ ನಾಲಾಯಕ್ ಕಚಡ ರಾಜಕಾರಣಿಗಳು ಮತ್ತೆ ಈ ಸರ್ಕಾರಗಳು ಮತ್ತೆ ಪೊಲೀಸ್ ಅಧಿಕಾರಿಗಳು, ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಏನು ಆ ವಿದ್ಯಾರ್ಥಿಗಳು ಏನು ಸ್ಪರ್ಧಾತ್ಮಕವಾಗಿ ಪರೀಕ್ಷೆಗಳಿಗೆ ಪ್ರಿಪೇರ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವರು ನಾವು ಪ್ರತಿಭಟನೆ ಮಾಡ್ತೀರಿ ಅಂದ್ರೆ ಅದಕ್ಕೆ ಪರ್ಮಿಷನ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು 30,000 ಜನ ಸೇರ್ಬೇಕು ಅಂತ ಏನೊಂದು ಧಾರವಾಡದಲ್ಲಿ ಪ್ರತಿಭಟನೆ ಮಾಡಕ್ಕೆ ಒಂದು ಇದು ಸಜ್ಜಾಗ್ತಿದ್ರೆ, ಈ ಪೊಲೀಸ್ ಅಧಿಕಾರಿಗಳು ಮತ್ತು ಈ ರಾಜಕಾರಣಿಗಳು ಎಲ್ಲಿ ನಮ್ಮ ಬಂಡವಾಳ ಬಯಲಾಗ್ಬಿಡುತ್ತೆ, ಎಲ್ಲಿ ನಮ್ಮ ಏನು ರಾಜ್ಯ ಸರ್ಕಾರಕ್ಕೆ ಧಕ್ಕೆ ಆಗ್ಬಿಡುತ್ತೆ, ಇಂಥ ಕಚಡ ನಾಲಾಯಕ್ ಏನು ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಿ ಯಾಕೆ? ನೀವು ಕೇಳಬೇಕು. ನಾವು ಪ್ರಸ್ತುತ ಸಮಾಜದಲ್ಲಿ ಸಂವಿಧಾನ ನಮ್ಮ ಒಂದು ಒಂದು ದೊಡ್ಡ ಏನು ಆಲದ ಮರವಾಗಿದೆ. ಆದ್ರೆ ಈ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ಹತ್ತಿಕ್ಕೋ ಕೆಲಸ ಮಾಡ್ತಾ ಇದ್ದಾರೆ. ಹೋರಾಟಕ್ಕೆ ಪರ್ಮಿಷನ್ ಕೊಡಲ್ಲ. ಏನೇನು ಮಾತಾಡಿದ್ರೆ, ಯಾವ್ದನ್ನ ಸರ್ಕಾರಗಳ ವಿರುದ್ಧ ಮಾತಾಡಿದ್ರೆ ಅವ್ರ ಮೇಲೆ FIR. ಹೋರಾಟಕ್ಕೆ ಪರ್ಮಿಷನ್ ಕೊಡಲ್ಲ. ಸಂವಿಧಾನದ ಏನು ಆಶಯಗಳಲ್ಲಿ, ಮೂಲಭೂತ ಹಕ್ಕುಗಳಲ್ಲಿ ಒಂದು ಹೋರಾಟ, ನಮ್ಮ ನಮ್ಮ ಒಂದು ಬೇಸರಗಳನ್ನ, ನಮ್ಮ ಒಂದು ಏನೋ ಒಂದು ನೀತಿಗಳನ್ನ, ನಿಮ್ಮ ಸರ್ಕಾರದ ನೀತಿಗಳ ವಿರುದ್ಧ ನಾವು ಹೋರಾಟ ಮಾಡೋದು ನಮ್ಮ ಮೂಲಭೂತ ಹಕ್ಕು. ಆದ್ರೆ ಈ ಕಚಡ ನಾಲಾಯಕ್ ಸರ್ಕಾರಗಳು ನಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ. ನಿಮ್ಮ ತರ ಅವರೇನು ಲೂಟಿ ಮಾಡಿ, ಹಣ ಹಂಚಿ, ಎಂಡ ಕೂಡಿಸಿ ಚುನಾವಣೆ ಗೆದ್ದಂಗಲ್ಲಪ್ಪ ಸ್ಪರ್ಧಾತ್ಮಕ ಪರೀಕ್ಷೆಗಳು ಪ್ರಿಪೇರ್ ಆಗೋದು. ಸ್ಪರ್ಧಾತ್ಮಕವಾಗಿ ಪಾಪ ರಾತ್ರಿ ಹಗಲು, ರಾತ್ರಿ ಹಗಲು ಅಲ್ಲದೆ ಅವರು ಏನು ಪ್ರಿಪೇರ್ ಆಗ್ತಾ ಇದ್ದಾರೆ. ಇವಕ್ಕ ಅವರೆಲ್ಲ ಏನು ಶ್ರೀಮಂತರ ಮಕ್ಕಳಲ್ಲ, ಅವರೆಲ್ಲ ಬಡ ಮಕ್ಕಳು ಮತ್ತೆ ಮಧ್ಯಮ ವರ್ಗದವರು. ದಯವಿಟ್ಟು ನೀವು ಯುವ ಸಮುದಾಯನ ಕೆಣಕ್ತಾ ಇದ್ದೀರಾ. ರಾಜ್ಯ ಸರ್ಕಾರಗಳು ಮತ್ತೆ ಈ ಕೇಂದ್ರ ಸರ್ಕಾರಗಳು ಮತ್ತು ಪೊಲೀಸ್ ಪಡೆಗಳು, ನೀವೇನ್ ಕಂಟ್ರೋಲ್ ಮಾಡ್ಬೋದು ಅನ್ಕೊಳ್ತೀರಾ? ನಿಮ್ಮ ಅಪ್ಪನಾಣೆಗೂ ದಯವಿಟ್ಟು ಆಗಲ್ಲ, ಕಂಟ್ರೋಲ್ ಮಾಡಕ್ಕಂತೂ ಆಗಲ್ಲ. ಯುವ ಸಮುದಾಯ ಏನಾದ್ರೂ ಬೀದಿಗಿಳಿದ್ರೆ ನೀವಂತೂ, ನೀವು ಯಾವ ನಿಮ್ಮ ಪೊಲೀಸ್ ಪಡೆಗಳು ಯಾವ ಅದಕ್ಕೆ ಸಹಕಾರ ಕೊಡಲ್ಲ, ಸಹಕಾರ ಕೊಡಕ್ಕೂ ಆಗಲ್ಲ, ಅದನ್ನ ಕಂಟ್ರೋಲ್ ಮಾಡೋಕ್ಕಂತೂ ಆಗಲ್ಲ. ಎಚ್ಚೆತ್ಕೊಳ್ಳಿ. ಮುಂದಿನ ನೀವೇನೇ ಒಂದು ಆದೇಶಗಳು ಮಾಡಿದ್ರು ಕೂಡ ಅದು ಯುವ ಜನರಿಗೆ ಒಳ್ಳೇದಾಗಬೇಕು. ಸ್ಪರ್ಧಾತ್ಮಕವಾಗಿ ಏನು ಹಗಲು ರಾತ್ರಿ ಓದ್ತಾ ಇದ್ದಾರಲ್ಲ, ಅದ್ ನಿದ್ದೆಗೆಟ್ಟು <clears throat> ನಾನು ನನ್ನ ಬಡತನ ನಿರ್ಮೂಲನೆ ಮಾಡಬೇಕು, ನಮ್ಮ ಬಡತನ ನಿರ್ಮೂಲನೆ ಮಾಡಬೇಕು, ನಮ್ಮ ಮನೆಯ ಬಡತನ ನಿರ್ಮೂಲನೆ ಮಾಡಬೇಕು ಅಂತ ಹೋರಾಟ ಮಾಡ್ತಾವ್ರಲ್ಲ, ಆ ವಿದ್ಯಾರ್ಥಿಗಳೇನಾದ್ರೂ ತಾಳ್ಮೆ ಕಟ್ರೆ ಎಲ್ಲ ಮಾಡ್ತಾ ಇರೋದು ದಯವಿಟ್ಟು ನಿಮ್ಮ ನಿಮ್ಮ ಯೋಗ್ಯತೆಗಳಿಗೆ ತಕ್ಕನಂತಲ್ಲ. ರಾಜಕಾರಣಿಗಳಂದ್ರೆ ನಮ್ಮ ಏನು ನಾವು ಹೆಂಗಿರ್ಬೇಕು, ರಾಜಕಾರಣಿಗಳಂದ್ರೆ ಹಿಂಗೇನಾ? ಸಂತೋಷ್ ಲಾಡ್ ಅವ್ರೆ, ನೀವೇನ್ ದೊಡ್ಡ ದೊಡ್ಡ ಭಾಷಣ ಮಾಡ್ತೀರಾ? ಈ ದಯವಿಟ್ಟು ಇದನ್ನೆಲ್ಲ ಗಮನಿಸ್ಬೇಕು ನೀವು. ಏನು ಶಶಿಕುಮಾರ್ ಸರ್ ಯಾರು ಧಾರವಾಡ ಕಮಿಷನರ್, ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಶಶಿಕುಮಾರ್ ಸರ್, ನಿಮ್ಮಂಥವ್ರನ್ನ ಸ್ಫೂರ್ತಿ ತಗೊಂಡವರೇ ಜಾಸ್ತಿ ಇರ್ತಾರೆ. ಆದ್ರೆ ನೀವು ವಿದ್ಯಾರ್ಥಿಗಳ ಪರವಾಗಿರ್ಬೇಕು. ನೀವು ಯಾವುದೋ ಒಂದು ಭಾಷಣಗಳಲ್ಲಿ ಹೇಳ್ತೀರಾ ಏನಂತ, ಇಲ್ಲೆಲ್ಲ ಬಂದಿರೋ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮಧ್ಯಮ ವರ್ಗದವರು, ಏನೋ ಬಡ ಮಕ್ಕಳೇ ಅಂತ ಹೇಳ್ತೀರಾ. ಆದ್ರೆ ದಯವಿಟ್ಟು ನೀವು ಸಂವಿಧಾನಕ್ಕೆ ಬೆಲೆ ಕೊಡಿ, ರಾಜಕಾರಣಿಗಳಿಗೆ ಬೆಲೆ ಕೊಡಬೇಡಿ. ನಿಮ್ಮ ಮೇಲೆ ಅಪಾರ ಗೌರವ ಇದೆ. ಅದೇ ರೀತಿಯಾಗಿ ನೀವೇನ್ ರಾಜಕಾರಣಿಗಳು, ನೀವು ಪೊಲೀಸ್ ಪಡೆಗಳನ್ನ ಯೂಸ್ ಮಾಡ್ಕೊಂಡು, ನೀವು ಬೆಂಗಾವಲು ಪಡೆಗಳನ್ನ ಯೂಸ್ ಮಾಡ್ಕೊಂಡು ಏನು ಸುತ್ತುತ್ತೀರಲ್ಲ ಊರು, ಆ ಥರ ಅಲ್ಲ. ದಯವಿಟ್ಟು ನೀವು ವಿದ್ಯಾರ್ಥಿಗಳನ್ನ ಮತ್ತೆ ಯಾರು ಉದ್ಯೋಗ ಪಡಿಬೇಕು ಅಂತ ಒಂದು ಹುಮ್ಮಸ್ಸಿರ್ತಕ್ಕಂಥ ಸರ್ಕಾರಿ ಉದ್ಯೋಗಗಳಿಗೆ ಬರಬೇಕು, ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ವ್ಯಕ್ತಿಗಳನ್ನ ನೀವು ಕಡೆಗಣನೆ ಮಾಡಬೇಡಿ. ಒಂದು ವೇಳೆ ನಿಮಗೆ ಏನ್ ಗೊತ್ತಾ, ನಾನೇ ಹೇಳ್ಬಿಡ್ತೀನಿ ಕೆಳಗೆ, ನಿಮ್ಗೆ ಯಾಕೆ ಈ ತರ ಮನಸ್ಥಿತಿ ಅಂದ್ರೆ, ಎಲ್ಲಿ 2.5 ಲಕ್ಷ 3 ಲಕ್ಷ ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡ್ರೆ ಇವ್ರಿಗೆ ಸ್ಯಾಲ್ರಿ ಕೊಡಬೇಕು. ಸ್ಯಾಲ್ರಿ ಕೊಡು, ನೀವು ಮಾಡ್ತಕ್ಕಂಥ ಭ್ರಷ್ಟಾಚಾರದಲ್ಲಿ ಕೇವಲ 5% ಕಡಿಮೆ ಮಾಡಿದ್ರೆ ಅವ್ರಿಗೆ ಒಳ್ಳೆ ಸ್ಯಾಲ್ರಿ ಕೊಡ್ಬೋದು. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನಾವು ವಿದ್ಯಾರ್ಥಿಗಳ ಪರವಾಗಿ, ಯುವ ಸಮುದಾಯದ ಪರವಾಗಿ ನಾವು ಸದಾ ಸಿದ್ಧವಾಗಿರ್ತೀರಿ. ನಿಮ್ಮ ಈ ಕಚಡ ಬುದ್ಧಿಗಳನ್ನ ಬಿಟ್ಟು ಯುವ ಸಮುದಾಯಗಳ ಮುಂದೆ ನಿಂತ್ಕೊಳ್ಳಿ. ಯುವ ಸಮುದಾಯದ ಏನು ಅವ್ರೇನು ಆಸೆ ಆಕಾಂಕ್ಷೆಗಳಿದಾವೆ, ನಿಮ್ಮ ಮನೆ ಆಸ್ತಿನೇ ಕೇಳಲ್ಲ ಅವರು. ಅವ್ರು ಕೇಳ್ತಾ ಇರೋದು ಉದ್ಯೋಗ. ಉದ್ಯೋಗ ಕೊಡ್ರಪ್ಪ, ನನ್ಗೆ ಉದ್ಯೋಗ ಕೊಡ್ರಿ. ಸರ್ಕಾರಿ ಖಾಲಿ ಐತೆ, ಏನ್ ಖಾಲಿ ಏನಿಲ್ಲಲ್ಲ, 2.5 ಲಕ್ಷ 3 ಲಕ್ಷ ಖಾಲಿ ಇದೆ. ನೀವೆಲ್ಲ ಅದ್ ಯಾಕೆ ಈ ತರ ಮನಸ್ಥಿತಿಗಳು ಇಟ್ಕೊಂಡು ಕೆಲಸ ಮಾಡ್ತಾ ಇದೀರೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ನಿಮ್ಮ ಸೋಲುಗಳು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ KRS, ಜೈ ಹಿಂದ್.